ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಂಕರ ರೆಡ್ಡಿ ಕೆಎನ್ ರವರ ಅಧ್ಯಕ್ಷತೆಯಲ್ಲಿ ಹಾಗೂ ನೋಡಲ್ ಅಧಿಕಾರಿಗಳು ಜ್ಯೋತಿಲಕ್ಷ್ಮಿ ಮೇಡಂ ರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಿನೋದ ಮೇಡಂ, ಉಪಾಧ್ಯಕ್ಷರು ಭಾರತಮ್ಮ, ಕಾರ್ಯದರ್ಶಿ ಎಸ್ ನಾರಾಯಣಸ್ವಾಮಿರವರು, ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಭರತ್ ರೆಡ್ಡಿ, ಆರೋಗ್ಯ ಅಧಿಕಾರಿಗಳು ಧನ್ರಾಜ್ ಹಾಗೂ ಆಂಜಲಮ್ಮ ಮೇಡಂ, ಸಿಆರ್ಪಿ ಗೀತಾ ಮೇಡಂ ರವರು, ಸಿಡಿಪಿಒ ಶರಣಂ, ಆರೋಗ್ಯ ಇಲಾಖೆ ಅರೀಫ್ ಸರ್, ಲೀಡ್ ಬ್ಯಾಂಕ್ ವತಿಯ ತಾಲೂಕು ಸಂಯೋಜಕರು ವೆಂಕಟೇಶ್ ಜಿ ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸಿಬ್ಬಂದಿ ವರ್ಗದ ಸದಸ್ಯರು, ಆಶಾ ಕಾರ್ಯಕರ್ತರು, ಗ್ರಂಥಪಾಲಕರು, ಎಂಬಿಕೆ ಹಾಗೂ ಸಿಸಿಆರ್ಪಿಗಳು, ಮುಖಂಡರುಗಳು, ಹಿರಿಯರು, ಸಾರ್ವಜನಿಕರು ಗ್ರಾಮಸಭೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ಸುಗಳಿಸಿದರು. ಈ ಸಂದರ್ಭದಲ್ಲಿ ಸಕ್ರಿಯ ಪಿಡಿಒ ಮೇಡಂ ರವರು ಮಾತನಾಡಿ, ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ಸಭೆಗೆ ಬಂದಿರುವ ಎಲ್ಲ ಗೌರವಾನ್ವಿತ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಶಂಕರ್ ರೆಡ್ಡಿ ಸರ್ ಅವರು ಹಾಗೂ ಹಾಲಿ ಸದಸ್ಯರು ನಾಗೇಶ್ ರೆಡ್ಡಿ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಮುಖಂಡರು, ಹಿರಿಯರು, ಎಲ್ಲ ಗೌರವಾನ್ವಿತ ಸದಸ್ಯರು ಪಂಚಾಯಿತಿ ವತಿಯಿಂದ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಈಗಾಗಲೇ ಪಂಚಾಯಿತಿ ವ್ಯಾಪ್ತಿಯ ವಾರ್ಡ್ ಸಭೆ ಮಾಡಿ ಅಲ್ಲಿನ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಜನಸಾಮಾನ್ಯರ ಅರ್ಜಿಗಳನ್ನು ಸ್ವೀಕರಿಸಿ ಮುಂದಿನ ಸಾಲಿನ ಕ್ರಿಯಾಯೋಜನೆ ಅನುಮೋದನೆ ಮಾಡಲು ಈ ಸಭೆಯಲ್ಲಿ ಎಲ್ಲರ ಸಹಮತದಿಂದ ಪಂಚಾಯಿತಿ ಅಭಿವೃದ್ಧಿ ಬಗ್ಗೆ ಚರ್ಚಿಸಿದರು. ಎಲ್ಲರ ಸಹಕಾರದಿಂದ ಅನುಮೋದನೆ ಮಾಡಲು ತಿಳಿಸುತ್ತೇವೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ನಾರಾಯಣಸ್ವಾಮಿರವರು ಮಾತನಾಡಿ, ಗ್ರಾಮ ಸಭೆಯಲ್ಲಿ ಎಲ್ಲಾ ಗ್ರಾಮ ವಾರ್ಡ್ಗಳಲ್ಲಿ ಅಭಿವೃದ್ಧಿಯ ಕಾಮಗಾರಿಗಳ ಪಟ್ಟಿಯನ್ನು ಜನಸಾಮಾನ್ಯರಲ್ಲಿ ಸ್ವೀಕರಿಸಿ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಅಧಿಕಾರಿಗಳು ಆಂಚಲಮ್ಮ ಮೇಡಂರವರು ಮಾತನಾಡಿ, ಆರೋಗ್ಯದ ಬಗ್ಗೆ ಎಲ್ಲಾ ರೀತಿಯ ಸಲಹೆ ಸೂಚನೆಗಳನ್ನು ತಿಳಿಸಿದರು. ತಾಲೂಕು ಸಂಯೋಜಕರು ವೆಂಕಟೇಶ್ ರವರು ಮಾತನಾಡಿ, ಬ್ಯಾಂಕಿನ ಎಲ್ಲಾ ರೀತಿಯ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಭರತ್ ರೆಡ್ಡಿರವರು ಮಾತನಾಡಿ, ಗ್ರಾಮ ಸಭೆಗೆ ಬಂದಿರುವ ಎಲ್ಲರಿಗೂ ಪ್ರತಿಯೊಂದು ಯೋಜನೆಗಳ ಬಗ್ಗೆ ಸಿಗಲಿರುವ ಮಾಹಿತಿಯನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿಗಳು ಜ್ಯೋತಿಲಕ್ಷ್ಮಿ ಮೇಡಂ ರವರು ಮಾತನಾಡಿ, ಜನಸಾಮಾನ್ಯರ ಎಲ್ಲಾ ರೀತಿಯ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಈ ಒಂದು ಗ್ರಾಮ ಸಭೆಗೆ ಬಂದಿರುವ ಎಲ್ಲರಿಗೂ ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಂಕರ್ ರೆಡ್ಡಿರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಹಾಜರಿರ್ತ ತಮ್ಮ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಈ ಸಭೆಯನ್ನ ಪ್ರಾರಂಭ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಿಗೂ ಅಂತ ಈ ಸಭೆನ ಪ್ರಾರಂಭ ಮಾಡ್ತಾ ಇದೀವಿ. ಎರಡ್ ಸಾವಿರದ ಎರಡು ದಿನಗಳ ಕಾಲ ಪ್ರತಿಯೊಂದು ಹಳ್ಳಿಗಳ ಗ್ರಾಮಗಳಿಗೆ ಭೇಟಿ ನೀಡಿ ಮತ್ತೆ ಈ ಗ್ರಾಮ ಸಭೆ, ವಾರ್ಡ್ ಸಭೆಗಳನ್ನು ಮಾಡ್ತಾ ಅಲ್ಲಿನ ಗ್ರಾಮಗಳ ಆದ್ಯತೆಗಳ ಮೇರೆಗೆ ಕಾಮಗಾರಿಗಳ ಪಟ್ಟಿಗಳನ್ನ ತಗೊಂಡು ಪ್ರತಿಯೊಂದು ಯೋಜನೆಗೆ ಯೋಜನೆಗೆ ಸಂಬಂಧ ನರೇಗಾ ಯೋಜನೆ, ಹೌಸಿಂಗು, ಎಸ್ ಬಿ ಎಂ, ಗ್ರಾಮ ಪಂಚಾಯತಿ ಫಿಫ್ಟೀನ್ ಫೈನಾನ್ಸ್, ನಮ್ಮ ಮುಂದಿನ ಆಕ್ಷನ್ ಪ್ಲಾನ್ ಕ್ರಿಯಾ ಯೋಜನೆ ತಯಾರಿಸೋದಕ್ಕೆ ಕಾಮಗಾರಿಗಳ ಪಟ್ಟಿ ಅವಶ್ಯಕತೆ ಇರುತ್ತೆ. ಈ ಪಟ್ಟಿಯನ್ನ ಮಾಡುವ ಸಲುವಾಗಿ ನಾವು ಹಿಂದಿನ ಎರಡು ದಿನಗಳಲ್ಲಿ ಪ್ರತಿ ಗ್ರಾಮಕ್ಕೂ ಭೇಟಿ ನೀಡಿ ಒಂದು ಆದ್ಯತಾ ಆ, ಇದರ ಮೇಲೆ ಕಾಮಗಾರಿಗಳನ್ನ ಪಡೆದಿರ್ತೀವಿ. ಆ ಕಾಮಗಾರಿಗಳ ಪಟ್ಟಿಯನ್ನ ಈಗ ಗ್ರಾಮ ಸಭೆಯ ಮುಂದೆ ಮಂಡನೆ ಮಾಡೋದಕ್ಕೋಸ್ಕರ, ಇಲ್ಲಿ ಅನುಮೋದನೆ ಪಡೆಯೋದಕ್ಕೋಸ್ಕರ ನಾವು ಇವತ್ತು ಗ್ರಾಮ ಸಭೆಯನ್ನ ಆಯೋಜಿಸ್ತಾ ಇದ್ದೀವಿ. ಈ ಗ್ರಾಮ ಸಭೆಯಲ್ಲಿ ಮುಖ್ಯವಾಗಿ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎನ್ ಆರ್ ಜಿ ಕ್ರಿಯೋಜನೆ ಒಂದು ಪಟ್ಟಿ ತಯಾರು ಮಾಡಿದೀವಿ. ಆ ಪಟ್ಟಿಯನ್ನ ಓದಿ ತಮ್ಮ ಅನುಮೋದನೆಗಾಗಿ ಮಂಡಿಸ್ತಾ ಇದ್ದೀವಿ ಸರ್. ಈಗ ಒಂದು ಪಟ್ಟಿನ ಓದಿ ನಮ್ಮ ಕಾರ್ಯದರ್ಶಿಯವರು ಹೇಳ್ತಾರೆ. ಅದ್ರಲ್ಲಿ ಇನ್ನೂ ಯಾವ್ದಾದ್ರು ಕಾಮಗಾರಿ ಸೇರ್ಸಂಗಿದ್ರೆ ತಾವು ಸೇರಿಸ್ಬೋದು.
ಜೆ ತಿಮ್ಮಸಂದ್ರ ಗ್ರಾಮದ ಚೌಡಡ್ಡಿ ರಾಮಕೃಷ್ಣಪ್ಪರವರ ದನದ ಕೊಟ್ಟಿಗೆ, ಜೆ ತಿಮ್ಮಸಂದ್ರ ಗ್ರಾಮದ ದೇವರಾಜ ಚೌಡಡ್ಡಿರವರ ದನದ ಕೊಟ್ಟಿಗೆ ಮತ್ತು ಬದು ನಿರ್ಮಾಣ, ಜೆ ತಿಮ್ಮಸಂದ್ರ ಮಂಜುಳಮ್ಮ ನಾರಾಯಣಸ್ವಾಮಿರವರ ದನದ ಕೊಟ್ಟಿಗೆ, ಜೆ ತಿಮ್ಮಸಂದ್ರ ಮಂಜುಳಮ್ಮ ಮಂಜುನಾಥಾಚಾರಿ ದನದ ಕೊಟ್ಟಿಗೆ, ಜೆ ತಿಮ್ಮಸಂದ್ರ ಸೌಭಾಗ್ಯಮ್ಮ ಆಂಜಪ್ಪರವರ ದನ ದನದ ಕೊಟ್ಟಿಗೆ, ಜೆ ತಿಮ್ಮಸಂದ್ರ ಗ್ರಾಮದ ನಾಯಕ ನಾಗರಾಜ ಮನೆಯಿಂದ ದೇವರೆಡ್ಡಿ ಮನೆಯವರಿಗೆ ಸಿಸಿ ರಸ್ತೆ ಮತ್ತು ಮೋರಿ, ಜೆ ತಿಮ್ಮಸಂದ್ರ ಗ್ರಾಮದ ಟಿ ಎಂ ಸುನೀಲ್ ಕುಮಾರ್ ಮತ್ತು ಟಿ ಎಸ್ ಮುನ್ರೆಡ್ಡಿ ಕೋಳಿ ಶೆಡ್, ಜೆ ತಿಮ್ಮಸಂದ್ರ ಗ್ರಾಮದ ಕಿರುವಾರ ರಸ್ತೆಯಿಂದ ಸುಮಣಮ್ಮ ತೋಟಕ್ಕೆ ಮೋರಿ ಆ, ನಿರ್ಮಾಣ ಕಾಮಗಾರಿ, ಜೆ ತಿಮ್ಮಸಂದ್ರ ಗ್ರಾಮದ ನಾಗರಾಜ ತೋಟದಿಂದ ಚಿಕ್ಕಕೆರೆಯವರಿಗೆ ಜಲ್ಲಿ ರಸ್ತೆ ಮತ್ತು ಮೋರಿ, ಪಾತ್ಪಲ್ಲಿ ರಸ್ತೆಯಿಂದ ಟಿ ವಿ ಚೌಡಡ್ಡಿ ತೋಟಕ್ಕೆ ಮೋರಿ, ಆಮೇಲೆ ಸ್ಮ- ಕುರಿ ಶೆಡ್, ಕಿರುವಾರ ಗ್ರಾಮದ ರಾಮಕೃಷ್ಣ ರಾಮ ದೇವಸ್ಥಾನದಿಂದ ಅಡ್ಡಗಲ್ ಆಂಜಪ್ಪ ಮನೆಯವರ ತನಕ ಚರಂಡಿ ಮತ್ತು ಡ್ರೈನೇಜ್ ಕಾಮಗಾರಿ, ವೆಂಕಟಾಪುರ ಗ್ರಾಮದ ಭಾಗ್ಯಮ್ಮ ನಾರಾಯಣ ಸ್ವಾಮಿ ದನದ ಕೊಟ್ಟಿಗೆ, ಕಿರುವಾರ ಗ್ರಾಮದ ಮಮತಾ ವನಿತಾ ನಾರಾಯಣ ಸ್ವಾಮಿರವರ ಕುರಿ ಶೆಡ್. ಆಲಂಗಿರಿದು ಆಲಂಗಿರಿ ಗ್ರಾಮದ ನೀಲಮ್ಮ ಮುರುಣಾಣಪ್ಪರವರ ಪ್ಯಾಕೇಜ್ ಕಾಮಗಾರಿ, ಕಲ್ಲೂರು ಗ್ರಾಮದ ವೆಂಕಟರಮಣ ಕೆ ವಿ ವೆಂಕಟೇಶಪ್ಪರವರ ಪ್ಯಾಕೇಜ್ ಕಾಮಗಾರಿ, ಕಲ್ಲೂರು ಗ್ರಾಮದ ರಾಮಚಂದ್ರಪ್ಪ ನಾರಪ್ಪರವರ ಪ್ಯಾಕೇಜ್ ಕಾಮಗಾರಿ, ಜೇತಿಮಸಂದ್ರ ನಾರಾಯಣಮ್ಮ ಗೋಪಾಲಪ್ಪರವರ ಪ್ಯಾಕೇಜ್, ಆಲವಾಟ ಗ್ರಾಮದ ಮುನಿಶಾಮಪ್ಪ ನರಸಿಂಹರೆಡ್ಡಿ, ಜೇತಿಮಸಂದ್ರ ಗ್ರಾಮದ ಎಸ್ ಟಿ ಸ್ಮಶಾನ ಅಭಿವೃದ್ಧಿ, ಚಿಕ್ಕಕೆರೆ ಕಾಲುವೆ ಅಭಿವೃದ್ಧಿ, ಜೇತಿಮಸಂದ್ರ ರಸ್ತೆಯಿಂದ ಕರಿಯಪ್ಪರೆಡ್ಡಿ ತೋಟದವರಿಗೆ ಮೋರಿ ಕಾಮಗಾರಿ.
ಮತ್ತು ಕಿರುವಾರ ಗ್ರಾಮದ ಕಾಮಗಾರಿಗಳು. ಕಿರುವಾರ ಗ್ರಾಮದ ರಾಮಕೃಷ್ಣಪ್ಪ ಬಿನ್ ಲೇಟ್ ಮುನಿವೆಂಕಟಪ್ಪರವರ ದನದ ಕೊಟ್ಟಿಗೆ ಮತ್ತು ಬದು ನಿರ್ಮಾಣ. ಕಿರುವಾರ ಗ್ರಾಮದ ಶ್ರೀರಾಮ್ ರೆಡ್ಡಿ ಸನ್ನಪ್ ಲಕ್ಷ್ಮಣ ರೆಡ್ಡಿರವರ ದನದ ಕೊಟ್ಟಿಗೆ ಮತ್ತು ಬದು ನಿರ್ಮಾಣ. ಕಿರುವಾರ ಗ್ರಾಮದ ವೇಣುಗೋಪಾಲ್ ರೆಡ್ಡಿ ಮತ್ತು ಮುನ್ಶಾಮಿರವರ ದನದ ಕೊಟ್ಟಿಗೆ ಮತ್ತು ಬದು ನಿರ್ಮಾಣ. ಕಿರುವಾರ ಗ್ರಾಮದ ಅಮರಾವತಮ್ಮ ಮಂಜುನಾಥ್ ರೆಡ್ಡಿರವರ ಕುರಿ ಶೆಡ್. ಕಿರುವಾರ ಗ್ರಾಮದ ಮಂಜುನಾಥ ವೆಂಕಟೇಶ್ ಗೋವಿ ರವರ ಹಸು ಶೆಡ್ ನಿರ್ಮಾಣ ಮತ್ತು ದನದ ಕೊಟ್ಟಿಗೆ. ಕಿರುವಾರ ಗ್ರಾಮದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಆ, ತನಕ ಸಿಸಿ ರಸ್ತೆ. ಕಿರುವಾರ ಗ್ರಾಮದ ಚೌಡರೆಡ್ಡಿ ಅವರ ಪ್ಯಾಕೇಜ್ ಕಾಮಗಾರಿ. ಕಡಾರಮುನ್ಪಲ್ಲಿ ಗ್ರಾಮದ ಶಿವಣ್ಣ ವೆಂಕಟಸ್ವಾಮಿ ಕುರಿ ಶೆಡ್. ಜಯತಿಂಸನ ಗ್ರಾಮದ ರಾಧಮ್ಮ ರಾಮಪ್ಪರವರ ಕುರಿ ಶೆಡ್. ಆಲಂಗಿರಿ ಗ್ರಾಮದ ಸೀನಪ್ಪ ವೆಂಕಟರಮಣ ಕುರಿ ಶೆಡ್. ಆಲಂಗಿರಿ ಗ್ರಾಮದ ಜಯಚಂದ್ರ ಸೀನಪ್ಪರವರ ಕುರಿ ಶೆಡ್. ಕಲ್ಲೂರು ಗ್ರಾಮದ ಸುಬ್ಬಾಚಾರಿ ದೊಡ್ಡನಾರಪ್ಪ ಆ, ಕುರಿ ಶೆಡ್. ಕಲ್ಲೂರು ಗ್ರಾಮದ ಹೆಚ್ಚಿನಳ್ಳಿ ನಾರಾಯಣಮ್ಮ ಕುರಿ ಶೆಡ್. ಕಲ್ಲೂರು ಗ್ರಾಮದ ವೆಂಕಟರೆಡ್ಡಿ ಚಿಕ್ಕನಾರಪ್ಪರವರ ಕುರಿ ಶೆಡ್. ಕಲ್ಲೂರು ಗ್ರಾಮದ ಎನ್ ಮುನ್ರೆಡ್ಡಿ ಬಿನ್ ದೊಡ್ಡನಾರಪ್ಪ ರವರ ಕುರಿ ಶೆಡ್. ಕಲ್ಲೂರು ಗ್ರಾಮದ ಎನ್ ವೆಂಕಟಸ್ವಾಮಿ ದೊಡ್ಡನಾರಪ್ಪ ರವರ ಕುರಿ ಶೆಡ್. ಕಲ್ಲೂರು ಗ್ರಾಮದ ತಮ್ಮನಗಾರಿ ಅಕ್ಲಮ್ಮರವರ ಕುರಿ ಶೆಡ್. ಕಡಾರಮುತ್ಪಲ್ಲಿ ಗ್ರಾಮದ ಪಾರ್ವತಮ್ಮ.
ಗೃಹ ಆರೋಗ್ಯ ಯೋಜನೆಯನ್ನ ಪ್ರಾರಂಭ ಮಾಡಿದ್ದೀವಿ. ಸುಮಾರಷ್ಟು ಮನೆಗಳು ಸರ್ವೆ ಆಗಿದೆ. ಗೃಹ ಆರೋಗ್ಯದ ಬಗ್ಗೆ ತಮ್ಗೆಲ್ಲ ಮಾಹಿತಿ ಇದೆ ಅಂತ ಅನ್ಕೊಳ್ತೀನಿ ಮೇಡಮ್. ಗೃಹ ಆರೋಗ್ಯದಲ್ಲಿ ಮೂವತ್ತು ವರ್ಷ ಮೇಲ್ಪಟ್ಟಂತಹ ಪ್ರತಿಯೊಬ್ಬ ಗಂಡಸರು ಮತ್ತೆ ಹೆಂಗಸರು ಎಲ್ಲರಿಗೂ ಸಹ ನಾವು ಬಿ ಪಿ, ಸಕ್ಕರೆ ಕಾಯಿಲೆ ಇದೆಯಾ, ಮತ್ತೆ ಕ್ಯಾನ್ಸರ್ ಇದೆಯಾ, ಮತ್ತೆ ಮಾನಸಿಕ ಕಾಯಿಲೆಗಳು ಇದೆಯಾ ಅಂತ ನಾವು ಆ ಲಿಸ್ಟ್ ಮಾಡ್ತಾ ಇದೀವಿ.
ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ ಮೇಡಮ್, ಈಗ ಆಲ್ರೆಡಿ ಮಾಡ್ತಾ
ಲಿಸ್ಟ್ ಮಾಡಿ ಯಾರಿಗೆಲ್ಲ ನಾವು ಚಿಕಿತ್ಸೆಯನ್ನು ಒದಗಿಸ್ಬೇಕು, ನಮ್ಮ ಸರ್ಕಾರಿ ಒಂದು ವೇಳೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಸಹ ಅದೇ ಮಾತ್ರೆಗಳನ್ನ ನಾವು ಅವ್ರ ಮನೆ ಬಾಗಿಲಿಗೆ ಕೊಡ್ತಾ ಇದೀವಿ. ಮತ್ತೆ ತಿಂಗಳಿಗೊಂದ್ಸರಿ ಅವ್ರಿಗೆ ಫಾಲೋ ಅಪ್ ಮಾಡಿ ಸುಮಾರಷ್ಟು ಜನ ಮಕ್ಕಳಿಲ್ದೆ ಅಥವಾ ಮಕ್ಕಳೆಲ್ಲ ಬೆಂಗಳೂರಲ್ಲೆಲ್ಲ ಇರ್ತಾರೆ, ತಂದೆ ತಾಯಿ ಇಬ್ಬರಿಗೂ ಸಹ ಬಿ ಪಿ ಶುಗರ್ ಇರುತ್ತೆ ಅಂತವ್ರು. ಮತ್ತೆ ಪ್ರೈವೇಟ್ ಅಲ್ಲಿ ಒಂದೊಂದ್ಸರಿ ಒಂದ್ ನಮ್ಗೆ ಐದ್ ಸಾವಿರ ಆರ್ ಸಾವಿರ ಆಗುತ್ತೆ, ನಾವ್ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥವ್ರು ಸುಮಾರು ಜನ ಬೆಡ್ ರಿಡನ್ ಪೇಷಂಟ್ಸ್ ಆಗಿರ್ತಾರೆ. ಅವ್ರಿಗೆಲ್ಲರಿಗೂ ಸಹ ಈ ಒಂದು ಗೃಹ ಆರೋಗ್ಯ ಯೋಜನೆ ಅತ್ಯದ್ಭುತವಂತ ಯೋಜನೆ ಆಗಿದೆ. ಆ ಯೋಜನೆಯನ್ನ ನೀವು ಪ್ರತಿಯೊಬ್ರು ಪ್ರಯೋಜನ ಪಡ್ಕೋಬೇಕು. ಯಾಕೆ ಅಂತಂದ್ರೆ ಸುಮಾರಷ್ಟು ಜನ ವಾಟರ್ ಮೆನ್ಸೆ ಇಲ್ಲಿಲ್ವಾ ಇಲ್ವೇನೋ ಗೊತ್ತಿಲ್ಲ ನನ್ಗೆ.
ಏನಂತ ಈಗ ಇದು ದಿನಾಂಕ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ತನಕನು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಜಿಲ್ಲಾ ಆ, ಜಿಲ್ಲಾಧಿಕಾರಿಗಳು ಮತ್ತೆ ಸಿಇಒ ಮೇಡಮ್ ಅವರು ಮತ್ತೆ ಇಒ ಸರ್ ಕಡೆಯಿಂದ ಪ್ರತಿ ಪಂಚಾಯತಿಲಿ ಈ ತರ ಸ್ಯಾಚುರೇಷನ್ ಕ್ಯಾಂಪ್ ಕಂಪಲ್ಸರಿ ಮಾಡಿಸ್ಬೇಕಂತ ಇದು ಆರ್ಡರ್ ಇದೆ. ಮತ್ತೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಇದು ಸಂಪೂರ್ಣ ಒಂದು ಯೋಜನೆ ಆಗಿದೆ.
ಆ, ಈ ಕಾರ್ಯಕ್ರಮಕ್ಕೆ ಇಲ್ಲಿ ಆ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಈ ದಿವಸ ಗ್ರಾಮ ಸಭೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅದೇ ರೀತಿಯಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮೇಡಮ್ ಅವರು, ಮತ್ತೆ ಅದೇ ರೀತಿಯಾಗಿ ಸಿ ಡಿ ಪಿ ಅವರು ಅಧಿಕಾರಿಗಳು ಮೇಡಮ್ ಅವರು, ಮತ್ತೆ ನಮ್ಮ ಯೂನಿಯನ್ ಬ್ಯಾಂಕ್ ನ ಮ್ಯಾನೇಜರು, ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಬಂದ ಮತ್ತೆ ಎಲ್ಲ ಇಲಾಖಾ ಅಧಿಕಾರಿಗಳು ಮೇಡಮ್ ಅವರು, ಅನಿಲಮ್ಮ ಮೇಡಮ್ ಅವರು, ಎಲ್ಲ ಇಲಾಖಾ ಅಧಿಕಾರಿಗಳು ಹಾಗೂ ಮತ್ತೆ ಇಲ್ಲಿ ಬಂದಿರುವಂತಹ ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ಸ್ ಆಗಿರ್ಬೋದು, ಆ, ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಮತ್ತೆ ಎಂ ಬಿ ಕೆಗಳು, ಎಲ್ ಸಿ ಆರ್ ಪಿಗಳು, ಕೃಷಿ ಸಖಿ, ಪಶು ಸಖಿಗಳು, ಎಲ್ಲಾ ಸಿಬ್ಬಂದಿ ವರ್ಗದವರು ಕೂಡ ನಾವು ಈಗ ಆ ಈ ವಿಷಯ ನಾವು ನಿಮ್ಗೆಲ್ಲ ಮಂಡನೆ ಹೇಳ್ತಾ ಇದ್ದೀವಿ. ಈಗ ನಿಮ್ಗೆ ಏನೇನು ಸ್ಕೀಮ್ ಸಿಗುತ್ತೆ ಅಂತ ನಾನು ಜಸ್ಟ್ ಒಂದು ಟೂ ಮಿನಿಟ್ಸ್ ಹೇಳ್ತೀನಿ, ಮತ್ತೆ ಮಿಕ್ಕಿದ ಒಂದೆರಡು ಪಾಯಿಂಟ್ ಸಾರ್ ಹೇಳ್ತಾರೆ, ಓಕೆನಾ? ಆ ನಿಮ್ಗೆಲ್ಲರೂ ಅಕೌಂಟ್ಸ್ ಇದೆ, ಅದು ನಾನು ಮತ್ತೆ ಹೇಳಷ್ಟಿಲ್ಲ, ಯಾಕಂದ್ರೆ ಹೇಗೆ ಮತ್ತೆ ರಿಪೀಟ್ ಆಗೋ ಬೇಡ. ಅಕೌಂಟ್ಸ್ ಇದ್ದವ್ರಿಗೆ ಕಂಪಲ್ಸರಿ ನಾಮಿನೇಷನ್ ಮಾಡಿಸ್ಕೊಳ್ಳಿ. ಆ ನಾಮಿನೇಷನ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಇನ್ ಕೇಸ್ ನಮ್ಮ ಅಕೌಂಟ್ ಅಲ್ಲಿ ದುಡ್ಡಿದಾಗ, ಇನ್ ಕೇಸ್ ನಾವೇನೋ ತೀರ್ಕೊಂಡಾಗ ಆ ದುಡ್ಡು ಆ ನಾಮಿನಿಗೆ ಬರ್ಬೇಕಂತ ಅದು ನಮ್ಗೆ ಬ್ಯಾಂಕ್ ಅಲ್ಲಿ ನಾಮಿನೇಷನ್ ಮಾಡಿಸ್ಕೋಬೇಕಾಗುತ್ತೆ. ಕೆಲವರೆಲ್ಲ ನಾಮಿನೇಷನ್ ಮಾಡ್ಸಿರಲ್ಲ ಬ್ಯಾಂಕ್ ಅಲ್ಲಿ, ದಯವಿಟ್ಟು ಒಂದು ನಾಮಿನೇಷನ್ ಮಾಡಿಸ್ಕೊಳ್ಳಿ. ಇನ್ ಕೇಸ್ ನಾಮಿನೇಷನ್ ಇಲ್ಲ ಅಂದ್ರೆ ಆ ನಿಮ್ಮ ಅಕೌಂಟ್ ಅಲ್ಲಿ ಇರುತ್ತೆ ಅನ್ಕೊಳ್ಳಿ ಆ ದುಡ್ಡು, ನಿಮ್ ನಾಮಿನಿ ಕೊಡಕ್ಕಾಗಲ್ಲ. ಯಾಕೆ ಹೇಳಿ? ನಾಮಿನೇಷನ್ ಮಾಡ್ಸಿರಲ್ಲ. ಅಂತ ಟೈಮಲ್ಲಿ ನೀವು ಕೋರ್ಟ್ ಹೋಗ್ಬೇಕು, ಕಚೇರಿಗೆ ಹೋಗ್ಬೇಕು, ಮತ್ತೆ ಮಕ್ಳ ಹತ್ರ ಎಲ್ಲ ಸೈನ್ ಮಾಡ್ಸ್ಕೊಂಡ್ ಬರ್ಬೇಕು. ಕೆಲವರು ಮನೆಯಲ್ಲಿ ಮಕ್ಳು ಸೈನ್ ಮಾಡಲ್ಲ ಅಂತ ಟೈಮಲ್ಲಿ, ಮತ್ತೆ ರಿಸ್ಕ್ ಆಗುತ್ತೆ. ನಿಮ್ ನಿಮ್ಮ ಅಮೌಂಟ್ ತಗೋಬೇಕಾದ್ರೆ ನಿಮ್ಗೆ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಒಂದು ನಾಮಿನೇಷನ್ ಮಾಡಿಸ್ಕೊಬಿಡಿ. ಮತ್ತೆ ಬ್ಯಾಂಕ್ ಅಲ್ಲಿ ಏನೇ ವ್ಯವಹಾರ ಮಾಡಿದ್ರು ಕೂಡ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಅವ್ರ ಹೆಂಡತಿ ಅನ್ನೋರು ಗಂಡಂಗೆ ಹೇಳ್ಬೇಕು, ಗಂಡ ಅನ್ನೋರು ಹೆಂಡತಿ. ಆ ದುಡ್ಡು ಮತ್ತೆ ನಮ್ಗೆ ತಗೋಬೇಕಾದ್ರೆ ಸ್ವಲ್ಪ ಗೊತ್ತಿರ್ಬೇಕಲ್ವಾ? ಅದು ನಮ್ಮ ಇಂಡಿಯಾದಲ್ಲಿ ಬಂದ್ಬಿಟ್ಟು ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನಾಮಿನಿ ಇಲ್ದಿರಾ ಪ್ಲಸ್ ಬ್ಯಾಂಕ್ ಅಲ್ಲಿ ಅಕೌಂಟ್ ಅಲ್ಲಿ ಅಮೌಂಟ್ ಇರುತ್ತೆ, ಬಟ್ ಅದು ತೀರ್ಕೊಂಡಿರ್ತಾರೆ ಅನ್ಕೊಳ್ಳಿ, ಅಂತ ದುಡ್ಡು ಬಂದ್ಬಿಟ್ಟು ಆ ಎಪ್ಪತ್ತೆಂಟು ಸಾವಿರದ ಇನ್ನೂರ ಹದಿಮೂರು ಕೋಟಿ ದುಡ್ಡು ರಿಸರ್ವ್ ಬ್ಯಾಂಕ್ ಅಲ್ಲಿ ದುಡ್ಡಿದೆ. ಒಂದು ಕೋಟಿ ಅಲ್ಲ, ನೂರು ಕೋಟಿ ಅಲ್ಲ, ಸಾವಿರ ಕೋಟಿ ಅಲ್ಲ, ಎಪ್ಪತ್ತೆಂಟು ಸಾವಿರದ ಇನ್ನೂರ ಹದಿಮೂರು ಕೋಟಿ ದುಡ್ಡು. ಅಂದ್ರೆ ಈ ತರ ಪಂಚಾಯತ್ ಆಫೀಸ್ ಒಂದ್ ಮೂರ್ನಾಲ್ಕು ಪಂಚಾಯತ್ ಆಫೀಸ್ ಫಿಲ್ ಮಾಡ್ಬೋದು ದುಡ್ಡು. ಅದ್ ನಮ್ ಜನಗಳದ್ದು, ಓಕೆನಾ? ನಮ್ ನೂರು ರೂಪಾಯಿ ಯಾರು ಫ್ರೀಯಾಗಿ ಕೊಡಲ್ವಾ ಅಲ್ವಾ ಸರ್? ದಯವಿಟ್ಟು ನೀವು ನಾಮಿನೇಷನ್ ಮಾಡಿಸ್ಕೊಳ್ಳಿ. ಬ್ಯಾಂಕ್ ಅಲ್ಲಿ ಏನೇ ವ್ಯವಹಾರ ಮಾಡಿದ್ರು ಕೂಡ ನಿಮ್ಮ ಮನೆಯವ್ರಿಗೆ ಗೊತ್ತಿರ್ಬೇಕು. ಎಪ್ಪತ್ತೆಂಟು ಸಾವಿರ ಕೋಟಿ, ಹೆಚ್ಚು ಕಮ್ಮಿ ಎಪ್ಪತ್ತೊಂಬತ್ತು ಸಾವಿರ ಕೋಟಿ ದುಡ್ಡು ರಿಸರ್ವ್ ಬ್ಯಾಂಕ್ ಅಲ್ಲಿ ಹಂಗೆ ಇದೆ, ಅದಕ್ಕೆ ಯಾರು ಇಲ್ಲ. ಈ ಬ್ಯಾಂಕ್ ಅಲ್ಲಿ ಇರುತ್ತೆ ಅನ್ಕೊಳ್ಳಿ ದುಡ್ಡು, ಒಂದ್ ಆರು ತಿಂಗಳು ಒಂದ್ ವರ್ಷ ನೋಡ್ತಾರೆ.
నన్ను కూడా భాగస్వామ్యం చేసిన దానికి నా యొక్క ఆనంద ఆనందాన్ని వ్యక్తం చేస్తున్నాను. మన వెంకటేష్ గారు మాక్సిమం అన్ని చెప్పారు. A T M card, P M S B Y, P M J J అందరూ కూడా నాకు తెలిసి అందరూ సిబ్బంది ఉన్నట్టున్నారు. పబ్లిక్ అయితే ఎవరు లేరు ఇక్కడ. పబ్లిక్ ఎవరు లేరు కదండి? పబ్లిక్ ఉన్నారా? పబ్లిక్ తక్కువ సార్. ఒకసారి పబ్లిక్ ఉన్నప్పుడు మనం ఏదో మీ పల్లెలో మీ ఊర్లో మీటింగ్ పెడతారు కదా పబ్లిక్, వాళ్ళకి చెప్తే క్లియర్ గా ఉంటుంది. నాకు తెలిసి అందరూ సిబ్బంది ఉన్నారు. So P M S B Y, P M J J Y, A P Y, తర్వాత ఈ డెబిట్ కార్డ్స్ మన వెంకటేష్ చెప్పినట్లు ఈ అకౌంట్స్ కి నామినీ ఇవన్నీ కూడా ఎన్రోల్ చేసుకోండి. తర్వాత ఇవంతా ఆయన ఎప్పుడు చెప్తానే ఉంటాడు, నాకు తెలిసి మూడు నెలలకు ఒకసారి మీటింగ్ పెట్టి చెప్తానే ఉంటాడు. ఇవి కాకుండా.
ಐದು ಲಕ್ಷವರೆಗೂ ಇದಿರುತ್ತೆ. ಅದನ್ನ ಸ್ವಲ್ಪ ನೀವು ಕೋಆಪರೇಟ್ ಮಾಡ್ಕೊಂಡು ನಾವು ಬಂದಾಗ ಅದೆಲ್ಲಾ ಕಡೆ ಮಾಡ್ತಾ ಇದೀವಿ ನಾವು. ಅದನ್ನ ನೀವು ಮಾಡ್ಕೊಂಡ್ರೆ ಒಳ್ಳೇದು. ಈಗ ಇದ್ರಲ್ಲಿ ಸಾರ್ ಹೇಳ್ದಂಗೆ ಅದ್ರಲ್ಲಿ ಒಂದ್ ರೂಪಾಯಿ ಏನ್ ಕಟ್ಟೋದು ಏನಿರಲ್ಲ. ಬಿ ಪಿ ಎಲ್ ಕಾರ್ಡ್ ಇದ್ರೆ ಸಾಕು, ಆಧಾರ್ ಕಾರ್ಡ್ ಇದ್ರೆ ಸಾಕು. ಅದ್ ಮಾಡ್ಕೊಂಡು ಪೋರ್ಟಲ್ ಅಲ್ಲಿ ಒಂದು ಕಾರ್ಡ್ ಜನರೇಟ್ ಆಗುತ್ತೆ. ನಿಮ್ಗೆ ಏನಾದ್ರೂ ಎಮರ್ಜೆನ್ಸಿ ಏನಾದ್ರೂ ಆದ್ರೆ ಅಕಸ್ಮಾತ್ ಮಾಡ್ಕೊಂತ ಇದಾರೆ.
ಮಾಡ್ಕೊಂತಿದ್ದಾರೆ. ನನಗ್ ಗೊತ್ತಿದ್ದಂಗೆ ಆಪರೇಷನ್ ಎಲ್ಲ ಹೋಗೋಕ್ಕಿಂತ ಮುಂಚೆ ಎಲ್ರು ಮಾಡಿಸ್ಕೊಂಡೇ ಹೋಗ್ತಾರೆ.
ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಇವಾಗ ಸಾರ್ ಹೇಳ್ದಂಗೆ ಜನ ಸಾಯ್ಬೇಕಂತ ಏನಿಲ್ಲ, ಸಾಯ್ಲೇಬೇಕು, ಆ ಮಾ- ಕಾಸು ಬರ್ಬೇಕಂದ್ರೆ ಈ ಸ್ಕೀಮ್ ಅಲ್ಲಿ
ಐದ್ ಐದ್ ಲಕ್ಷ
ಆಕಸ್ಮಿಕ ಆದಾಗ
ಈ ಸ್ಕೀಮ್ ಅಲ್ಲಿ ಒಂದು ಒಂಬತ್ತು ರೂಲ್ಸ್ ಇದಾವೆ. ಒಂದೊಂದು ಕಾಯಿಲೆಗೆ ಒಂದೊಂದು ರೂಲ್ಸ್. ಏನಿಲ್ಲ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಏನಾದ್ರು ಕೆಲಸ ಆಗಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಗೌರ್ಮೆಂಟ್ ಹಾಸ್ಪಿಟಲ್ ಎ ಎಂ ಅಂತ ಇರ್ತಾರೆ, ಅವ್ರ ಹತ್ರ ಒಂದ್ ಲೆಟರ್ ಬರ್ಸ್ಕೊಂಡು ನಾವು ಬೇರೆ ಹಾಸ್ಪಿಟಲ್ಗೆ ಹೋದ್ರೆ ದೊಡ್ಡ ಹಾಸ್ಪಿಟಲ್ಗೆ ಆ ಸ್ಕೀಮ್ ನ ಅಲ್ಲಿ ಇವ್ರು ಇರ್ತಾರೆ, ನೋಂದಣಿ ಮಾಡಿಸ್ಕೊಂಡು ಅಲ್ಲಿಂದ ಅಲ್ಲಿ ರಿಸೆಪ್ಷನ್ ಅಲ್ಲಿ ಇವ್ರು ಇರ್ತಾರಲ್ಲ.
ಅಪ್ಲೈ ಮಾಡ್ತಾರೆ.
ಬ್ಯಾಂಕ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಅಲ್ವಾ, ಆ ಮೊಬೈಲ್ ನಂಬರ್ಗೆ ಮಾಹಿತಿ ಬಂದ್ಬಿಡುತ್ತೆ, ಇಂಥ ಸ್ಕೀಮ್ ಅಲ್ಲಿ ನಿಮ್ಗೆ ಇಷ್ಟು ಅಮೌಂಟ್ ಕಟ್ ಆಗಿರುತ್ತೆ ಅಂತೇಳಿ.
ಎಷ್ಟು ಕಟ್ಟ ಎಷ್ಟು ಕಟ್ಟಬೇಕು ಅನ್ನೋದು ಹೇಳ್ರಿ.
ಆ, ಈಗ ಸರ್ ಹೇಳಿದ್ರಲ್ವಾ, ಆ ಎರಡು ಸ್ಕೀಮ್ ನಾನೂರ ಮೂವತ್ತಾರು
ನಾನೂರ ಮೂವತ್ತಾರು ಇಲ್ಲ ಇಪ್ಪತ್ತಾರು.
ಎರಡು ಮಾಡಿಸ್ಬೇಕು,
ಇಪ್ಪತ್ತು ಎರಡು ಮಾಡಿಸ್ಬೇಕು.
ಸರಿ, ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿರೋರಿಗೆ ಇಪ್ಪತ್ತು ರೂಪಾಯಿ
ಎರಡು ಮಾಡಿಸ್ಬೇಕು.
ಸ್ಕೀಮ್ಗೆ ಒಳಗಾಗ್ಬೇಕಂತೇಳಿ ನಮಗೆ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ ನಮ್ಮ ಇಲಾಖೆಗೆ. ಯಾಕಂದ್ರೆ ಗೃಹಲಕ್ಷ್ಮಿ ಸೌಲಭ್ಯ ನಮ್ಮ ಇಲಾಖೆ ಮುಖಾಂತರ ಹೋಗೋದ್ರಿಂದ ಈ ಎರಡೂ ಸ್ಕೀಮ್ಗೆ ಅವ್ರನ್ನ ಒಳಪಡ್ಬೇಕಂತೇಳಿ ನಮಗೆ ಒಂದು ಮಾಹಿತಿ ಬಂದಿದೆ. ಅದಕ್ಕೆ ತಮ್ಮೆಲ್ಲರೂ ಸಹಕಾರನೂ ಬೇಕಾಗುತ್ತೆ. ಅಂಗನವಾಡಿ ಕಾರ್ಯಕರ್ತರು ಒಬ್ರಿಂದ ಅದನ್ನ ಸಕ್ಸಸ್ ಮಾಡಕ್ ಸಾಧ್ಯ ಆಗಲ್ಲ. ನಿಮ್ಮೆಲ್ರು ನಿಮ್ ನಿಮ್ ಮನೇಲಿ ಎರಡ್ ಎಲ್ರಿಗೂ ಎರಡೆರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ನಮ್ ಏನಿಲ್ಲ, ಅವ್ರು ಒಂದ್ ಫಾರ್ಮ್ ಕೊಡ್ತಾರೆ, ಆ ಫಾರ್ಮ್ ನ ಫಿಲ್ ಮಾಡಿ ಕೊಟ್ಬಿಟ್ರೆ ಸಾಕು, ಆಟೋಮೆಟಿಕ್ ಆಗಿ ನಾವು ಏನ್ ತಿಂಗಳ ತಿಂಗಳ ಗೃಹಲಕ್ಷ್ಮಿ ದುಡ್ಡು ಏನ್ ಬರುತ್ತಲ್ವಾ ಅದ್ರಲ್ಲೇ ಕಟ್ ಆಗ್ಬಿಡುತ್ತೆ. ತಮ್ ಗಮನಕ್ಕೆ ಮೆಸೇಜ್ ಬರುತ್ತೆ. ಅದು ಜೂನ್ ಜೂನ್ ತಿಂಗಳಲ್ಲ ಸರ್, ಮೇ ಅಥವಾ ಜೂನ್ ತಿಂಗಳಲ್ಲಿ ಕಟ್ ಆಗುತ್ತೆ. ವರ್ಷಕ್ಕೆ ಮೇ ಅಥವಾ ಜೂನ್ ತಿಂಗಳಲ್ಲಿ ಆಟೋಮೆಟಿಕ್ ಆಗಿ ಕಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಇದನ್ನ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ ಮತ್ತೆ ಆಶಾ ಕಾರ್ಯಕರ್ತರಿಗೆಲ್ಲ ಕಂಪಲ್ಸರಿ ಮಾಡ್ತಾ ಇದ್ದಾರೆ. ನಾವು ಕಳಿಸ್ತಾ ಇರೋ ಗೌರವಧನದಲ್ಲೇ ಡೈರೆಕ್ಟ್ ಆಗಿ ಕಟಾವಣೆ ಮಾಡ್ತಾ ಇದೀವಿ. ಇದು ಅವ್ರಿಗೆ ಅಷ್ಟೇ ಅಲ್ದೇನೆ ಎಲ್ಲಾ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ರೂ ಮಾಡ್ಕೋಬೇಕಂತೇಳಿ ನಮ್ಗೆ ಒಂದು ಸುತ್ತೋಲೆನೂ ಬಂದಿದೆ, ಕಂಪಲ್ಸರಿ ಮಾಡ್ಕೋಬೇಕಂತೇಳಿ. ನಮ್ಗಳ್ಗುನು ನಾವು ಮಾಡ್ಕೋಬೇಕಂತ ಹೇಳ್ತಾ ಇದೀವಿ. ಆಲ್ರೆಡಿ ಕೆಲವೊಂದು ಮಾಡಿದೀವಿ, ಕಟ್ಟು ಆಗ್ತಾ ಇದೆ, ಬಟ್ ನಮ್ ಗಮನಕ್ಕೆ ಕೆಲವೊಬ್ರಿಗೆ ಗಮನ ಇಲ್ಲ, ಮಾಡ್ಸಿದೀವಿ ಅನ್ನೋದು ಕಾನ್ಶಿಯಸ್ ಇಲ್ಲ.
ಮೇಡಮ್ ಮೆಸೇಜ್ ಬಂದ್ಬಿಡುತ್ತೆ, ವಿತ್ ಅಕ್ನಾಲಜ್ಮೆಂಟ್ ಬರುತ್ತೆ ಮೇಡಮ್. ಬೇಕಾದ್ರೆ ಮೆಸೇಜ್ ಬರುತ್ತೆ, ಅಕ್ನಾಲಜ್ಮೆಂಟ್ ತಗೋಬರ್ಬೇಕಾದ್ರೆ.
ಮೆಸೇಜ್ ಬರ್ತಾ ಇದೆ, ಗೊತ್ತಾಗಿದೆ.
ಹ್ಮ್ ಅದಲ್ದೇನೆ ಇವಾಗ ನಮಗೆ ಇನ್ನೊಂದು ಟಾರ್ಗೆಟ್ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಗೃಹಲಕ್ಷ್ಮಿ ಸೌಲಭ್ಯ ಪಡಿತಿರೋ ಪ್ರತಿ ಒಂದು ಮಹಿಳೆ.
ఇక్కడ ఆవులు ఎక్కువ ఉన్నాయి. లాస్ట్ టైం మీటింగ్ పెట్టినప్పుడు జూలైలోనూ ఆగస్టులోనే పెట్టారు. అప్పుడు ఒక యాభై లోన్లు ఇస్తానని చెప్పాను నేను. బట్ కస్టమర్స్ నాకు మాకు స్టాఫ్ తక్కువ ఉంది, నేను రాలేకపోయాను. బట్ ఇరవై ఐదు లోన్లు అయితే ఇచ్చాను మీ ఊర్లో, సరౌండింగ్ విలేజెస్ లో ఆవుల లోన్లు. ఎవరన్నా ఏదైనా అవసరం ఉంటే రండి, ఆవులు ఉండేవాళ్ళు. తర్వాత పిల్లలకి ఎడ్యుకేషన్ షూరిటీ ఏం అవసరం లేదండి.
షూరిటీ సార్, షూరిటీ.
ఆవులకి హెల్త్ అండ్ వాల్యుయేషన్ సర్టిఫికేట్ ఉంటే చాలు. బట్ ఇన్సూరెన్స్ చేయాల్సి ఉంటుంది ఆవులకి.
సరే.
ఏదైనా ఉంటే రండి. పిల్లలకి ఎడ్యుకేషన్ సంబంధించి మన బ్యాంక్ లో చాలా మంచి స్కీమ్ ఉంది. నలభై లక్షల వరకు ఎవరైనా ఫారిన్ ఎడ్యుకేషన్ అబ్రాడ్ వెళ్ళి చదువుకునే పిల్లలు ఉంటే ఎటువంటి కొలెటరల్ ఇల్లు కానీ తనఖా పెట్టకుండా నలభై లక్షల వరకు ఏమీ లేకుండా లోన్ ఇస్తాం. ఇది చాలా బెస్ట్ స్కీమ్ మా బ్యాంక్ లో ఉన్న దాంట్లో ఉన్నాయి. బట్ చదువుకుండే పిల్లలకి నాకు తెలిసి పల్లెలు చా- మీ చుట్టుపక్కల పల్లెలు చూస్తున్నాం, చాలా బాగా డెవలప్ అవుతున్నాయి. సో ఆ, మా భాగస్వామ్యం కూడా నన్ను- మా- మా- మా బ్యాంక్ ని భాగస్వామ్యం చేసిన చాలా ఆనందంగా ఉంది. తర్వాత మీకు ఎటువంటి ఇది ఉన్నా డైరెక్ట్ గా యూనియన్ బ్యాంక్ వచ్చేసి నాతో మాట్లాడచ్చు. ఓకే అండి, thank you.
Sir, ఈ గ్రామ సభ తరఫున ఈ పంచాయతీ నుంచి ఈ ఒక సిబ్బంది కానీ వీళ్ళు కానీ బ్యాంక్ అకౌంట్స్ కానీ ఏమైనా కొంచెం కోఆపరేట్ చేయండి.
షూర్, ఖచ్చితంగా.
Just
ఏ రోజు వచ్చిన అకౌంట్స్ అదే రోజు ఇస్తున్నాం మా బ్యాంక్ లో.
just for session.
Right.
Okay, thank you.
ಹಾಜರಿದ್ದು ನಮ್ಮ ಗ್ರಾಮ ಸಭೆ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶಂಕರರೆಡ್ಡಿ ಅವರಿಗೆ, ಅಧ್ಯಕ್ಷರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಹಾಗೆ ಮೇಡಮ್ ಅವರು, ಜ್ಯೋತಿಲಕ್ಷ್ಮಿ ಮೇಡಮ್ ಅವರು ಪಾಪ ತಮ್ಮ ಎಷ್ಟೋ ಕೆಲಸಗಳಿದ್ರೇನೋ ಆ ಕೆಲಸಗಳನ್ನ ಬಿಟ್ಟು ಅವರ ಒಂದು ನಮ್ಮ ಗ್ರಾಮ ಸಭೆಗೆ ಬಂದು ಆ, ಸ್ವಲ್ಪ ಉಪಯುಕ್ತ ಮಾಹಿತಿಯನ್ನ ನೀಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಗಳನ್ನ ಅರ್ಪಿಸ್ತೀವಿ. Sir, lead manager sir,
ಹೋಗಿ ಹೊರಗಡೆ ಹೋಗಿದ್ದಾರೆ. Union Bank manager
Union Bank manager ಅವರ ಹೆಸರು sir Bharat Reddy sir ಅವರು ಸಹ ಬಂದು ನಮ್ಮ ಬ್ಯಾಂಕಿಂದ ಏನೆಲ್ಲ ಅನುಕೂಲಗಳಿದೆ ಅದನ್ನೆಲ್ಲ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು.
Bharat Reddy. Bharat Reddy.
ಒಳ್ಳೆ ಕೋಆಪರೇಷನ್ ಕೊಡ್ತಾರೆ, ಫೋನ್ ಮಾಡ್ತಾರೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ನಮ್ಮ ಗ್ರಾಮಸ್ಥರು ಯಾರಾದ್ರೂ ಹೋಗಿ ಅಲ್ಲಿ ಅನುಕೂಲ ಪಡ್ಕೋಬಹುದು ಅಂತ ಆ, ನಮ್ಮ ಆಗಿದೆ.
Service bank ಬೇರೆ ಅದು.
ಅವರು ಸಹ ಉತ್ತಮ ಮಾಹಿತಿ ಕೊಟ್ರು. ಅವ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಹಾಗೆ ಆರೋಗ್ಯ ಇಲಾಖೆಯಿಂದ ಅಂಜಲಮ್ಮ ಮೇಡಮ್ ಅವರು ಒಂದು ಉಪಯುಕ್ತ ಮಾಹಿತಿಯನ್ನ ನಮ್ಮ ಸಭೆಯಲ್ಲಿ ಹಂಚಿಕೊಂಡ್ರು. ಅವ್ರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅಭಿನಂದನೆಗಳನ್ನ. ಹಾಗೆ ವೆಂಕಟೇಶ್ ಸರ್ ಅವರು ಒಳ್ಳೆ ತುಂಬಾ ಸಲ ಬರ್ತಾನೆ ಇರ್ತಾರೆ, ನಮ್ಗೆ ಒಳ್ಳೆ ಮಾಹಿತಿಯನ್ನ ಕೊಡ್ತಾ ಇರ್ತಾರೆ. ಅವರು ಒಂದು ಜಿಲ್ಲಾ ಪಂಚಾಯತಿಯಿಂದ ಒಂದು ಅಭಿನಂದನಾ ಒಂದು ಇದನ್ನೇ ಸಹ ತಗೊಂಡಿದ್ದಾರೆ. ಅಂದ್ರೆ ಉತ್ತಮವಾಗಿ ಕಾರ್ಯನಿರ್ವಹ ಅವ್- ಅದು ನಮ್ ಶ್ರೀನಿವಾಸಪುರದವರು ಆಗಿರೋದಕ್ಕೆ ನಮಗೂ ಸಹ ಖುಷಿ ಸರ್. ನಮ್ ಪಂಚಾಯತಿಯಿಂದ ನಿಮ್ಗೂ ಸಹ ಅಭಿನಂದನೆಗಳು. ಹಾಗೆ ಈ ಸಭೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ದಾರೆ. ಅವರು ಎಲ್ರಿಗೂ ಸಹ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೀವಿ. ಈ ಸಭೆಗೆ ಆ- ಆಗಮಿಸಿರ್ತಕ್ಕಂಥ ಸಿ ಆರ್ ಪಿ ಮೇಡಮ್ ಅವರು, ಸೂಪರ್ವೈಸರ್ ಅವರು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ಮತ್ತೆ ಇತರೆ ನಮ್ಮ ಸಿಬ್ಬಂದಿಗಳು ಎಲ್ರಿಗೂ ಸಹ ಈ ಸಭೆಯ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಗಳು ಸರ್.
ಆ ಕುಟುಂಬ ನಾಮಿನಿಗೆ ಈ ರೂಪೇ ಕಾರ್ಡ್ ಟ್ರಾನ್ಸಾಕ್ಷನ್ ಆಗಿರ್ಬೇಕು. ಎರಡು ಲಕ್ಷ ಕೊಡ್ತಾರೆ ಫ್ರೀ ಆಗಿ. ಏನೋ ಡೆತ್ ಆದ್ರೆ ನಾಮಿನಿಗೆ. ಫಿಸಿಕಲಿ ಡ್ಯಾಮೇಜ್ ಪರ್ಮನೆಂಟ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಡ್ಯಾಮೇಜ್ ಆಗಿದ್ರೆ ಒಂದ್ ಲಕ್ಷ ಕೊಡ್ತಾರೆ. ನೀವು ದಯವಿಟ್ಟು ಎ ಟಿ ಎಂ ಕಾರ್ಡ್ಸ್ ಅಲ್ಲಿ ರೂಪೇ ಕಾರ್ಡ್ ಯೂಸ್ ಮಾಡಿ. ಅಟ್ಲೀಸ್ಟ್ ಒಂದ್ ತಿಂಗಳಿಗೆ ಒಂದ್ ಎರಡು ತಿಂಗಳಿಗೆ ಕಾರ್ಡ್ ಎ ಟಿ ಎಂ ಅಲ್ಲಿ ಯೂಸ್ ಮಾಡ್ತಾ ಇರ್ಬೇಕು. ಇಲ್ಲ ಸರ್, ನಮ್ಮ ಹತ್ರ ಫೋನ್ ಪೇ ಇದೆ, ಆ, ಆ, ಇದು ಪೇಟಿಎಂ ಇದೆ, ಮತ್ತೆ ಬೇರೆ ಬೇರೆ ಇದೆ ಅಂತ ಅನ್ಕೊಳ್ಳಿ. ಅದು ನಮ್ಗೆ ಈಸಿಯಾಗಿ ಆಗ್ಬೇಕು ಅಂತ ಮಾಡ್ಕೊಂಡಿರೋದು ಅಷ್ಟೇ. But A T M cards ನೀವು ದಯವಿಟ್ಟು ಎ ಟಿ ಎಂ ಅಲ್ಲಿ ನೀವು ಎ ಟಿ ಎಂ ಅಲ್ಲಿ ನೀವು ಕಾರ್ಡ್ ಅನ್ನ ಆ, ಚಲಾವಣೆ ಮಾಡ್ತಾ ಇರ್ಬೇಕು, ಇದು ಮಾಡ್ತಾ ಇರ್ಬೇಕು, ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ಬೇಕು.
ಮತ್ತೆ ಶೌಚಾಲಯ ಸುಮಾರು ಕಡೆ ನಮ್ಮಲ್ಲಿ ಶೌಚಾಲಯಗಳು ಕಟ್ಟಿಸ್ಕೊಟ್ಟಿದ್ರು ಸಹ ಅದನ್ನ ಸದುಪಯೋಗ ಮಾಡ್ಕೊಳ್ತಾ ಇಲ್ಲ. ಮತ್ತೆ ಆ ಸದು ಆ ಶೌಚಾಲಯಗಳನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಸ್ವಚ್ಛತೆ ಇಲ್ಲ ಒಂದು, ಇನ್ನೊಂದು ಅದರ ಒಂದು ನಿರ್ವಹಣೆ ಸರಿಯಾಗಿ ಮಾಡ್ಕೊಳ್ತಾ ಇಲ್ಲ. ನಮ್ಗೆ ಅದ್ರ ಬಗ್ಗೆ ಇರ್ತಕ್ಕಂಥ ಮೂಢನಂಬಿಕೆ, ಶೌಚಾಲಯವನ್ನ ನಾವು ಯಾಕೆ ಬಳಸಬಾರ್ದು, ಅದು ಒಂಥರ ಕೆಟ್ಟ ವಾಸನೆ ಬರುತ್ತೆ, ಮತ್ತೆ ಆ ಅದೆಲ್ಲ ಮನೆ ಇಟ್ಕೊಂಡ್ರೆ ಗಲೀಜ್ ಅನ್ಸುತ್ತೆ ಅಂತ. ಕಟ್ಸಿರ್ತಕ್ಕಂಥ ಶೌಚಾಲಯಗಳಲ್ಲಿ ಹಲವಾರು ವೇಸ್ಟ್ ಥಿಂಗ್ಸ್ ಅನ್ನ ಹಾಕಿಟ್ಟಿದ್ದಾರೆ. ಕುರಿಗಳನ್ನ ಮುಚ್ಚೋದು, ಆ, ಕೋಳಿ.
ಲೇಡಿ.